ਨਬੀ ਦਾ ਪਿਆਰਾ ਅਲੀ ਨੂਰ ਅਲਾ ਨੂਰ, ਅਲੀ ਦਾ ਹੈ ਅੱਲਾ ਅੱਲਾ ਕਾਬੇ ਚ ਜ਼ਹੂਰ। ਅਲੀ ਮੌਲਾ, ਅਲੀ ਮੌਲਾ, ਅਲੀ ਮੌਲਾ, ਅਲੀ ਅਲੀ, ਅਲੀ ਮੌਲਾ ਉਹਦੇ ਜਿਹਦੇ ਮੌਲਾ ਨੇ ਹੁਜ਼ੂਰ, ਅਲੀ ਪੀਰ ਪੀਰਾਂ ਦਾ ਏ ਦਿਲਾਂ ਦਾ ਸਰੂਰ। ਅਲੀ ਮੌਲਾ, ਅਲੀ ਮੌਲਾ, ਅਲੀ ਮੌਲਾ, ਅਲੀ ਅਲੀ, ਵਲੀਆਂ ਦੇ ਸਿਰਾਂ ਦਾ ਏ ਤਾਜ ਅਲੀ ਅਲੀ, ਮੋਮਨਾਂ ਦੀ ਬਸ ਏ ਮਿਰਾਜ ਅਲੀ ਅਲੀ, ਵਲੀਆਂ ਦੇ ਸਿਰਾਂ ਦਾ। ਨਬੀ ਦਾ ਪਿਆਰਾ ਅਲੀ ਨੂਰ ਅਲਾ ਨੂਰ, ਅਲੀ ਦਾ ਹੈ ਅੱਲਾ ਅੱਲਾ ਕਾਬੇ ਚ ਜ਼ਹੂਰ। ਅਲੀ ਮੌਲਾ, ਅਲੀ ਮੌਲਾ, ਅਲੀ ਮੌਲਾ, ਅਲੀ ਅਲੀ, ਅਲੀ ਮੌਲਾ ਉਹਦੇ ਜਿਹਦੇ ਮੌਲਾ ਨੇ ਹੁਜ਼ੂਰ, ਅਲੀ ਪੀਰ ਪੀਰਾਂ ਦਾ ਏ ਦਿਲਾਂ ਦਾ ਸਰੂਰ। ਅਲੀ ਮੌਲਾ, ਅਲੀ ਮੌਲਾ, ਅਲੀ ਮੌਲਾ, ਅਲੀ ਅਲੀ, ਵਲੀਆਂ ਦੇ ਸਿਰਾਂ ਦਾ ਏ ਤਾਜ ਅਲੀ ਅਲੀ, ਮੋਮਨਾਂ ਦੀ ਬਸ ਏ ਮਿਰਾਜ ਅਲੀ ਅਲੀ, ਵਲੀਆਂ ਦੇ ਸਿਰਾਂ ਦਾ।
ಬಾನು ಅನ್ನುತ್ತ ವಿದ್ದದಲ್ಲಿ ಬಂದಳು, ಬಾನು ಅನ್ನುತ್ತ ವಿದ್ದದಲ್ಲಿ ಬಂದಳು, ನನ್ನ ಕಂದನ ಶವ ತೋರಿಸಿರಿ. ಬಾನು ಅನ್ನುತ್ತ ವಿದ್ದದಲ್ಲಿ ಬಂದಳು.
ಬಾನು ಅನ್ನುತ್ತ ವಿತ್ತದಲ್ಲಿ ಬಂದಳು, ನನ್ನ ಕಂದನ ಶವ ತೋರಿಸಿರಿ. ಬಾನು ಅನ್ನುತ್ತ ವಿತ್ತದಲ್ಲಿ ಬಂದಳು.
ನಿಮಗೆ ದೇವರು ಒಳ್ಳೇದ ಮಾಡಲಿ, ನನ್ನ ಅಸಗರಂದ ಶವ ತೋರಿಸಿರಿ, ನನ್ನ ಕೂಸಿನ ಶವ ತೋರಿಸಿರಿ.
ಬಾನು ಅನ್ನುತ್ತ ವಿತ್ತದಲ್ಲಿ ಬಂದಳು, ನನ್ನ ಕಂದನ ಶವ ತೋರಿಸಿರಿ. ಬಾನು ಅನ್ನುತ್ತ ವಿತ್ತದಲ್ಲಿ ಬಂದಳು.
ಹುಡುಕುವುದಿಲ್ಲ ನನ್ನಲ್ಲಿ ಶಕ್ತಿ, ಕಡಿಮೆಯಾಗೈತಿ ನನ್ನ ಕಣ್ಣಿನ ದೃಷ್ಟಿ. ಸ್ವಲ್ಪ ನೋಡಿರಿ ನನ್ನ ಇದು ಸ್ಥಿತಿ, ನನ್ನ ಕಂದನ ಶವ ತೋರಿಸಿರಿ. 3 ದಿವಸಾತು ನೀರು ಕುಡದಿಲ್ಲ, ಕತ್ತಿ ಚುಚ್ಚಿಕೊಂಡು ಸತ್ತಾನು ಅವನು, ಇನ್ನು ಹಾಲು ಕುಡಿಯುವ ಕೂಸವನು, ನನ್ನ ಕಂದನ ಶವ ತೋರಿಸಿರಿ.
ಬಾನು ಅನ್ನುತ್ತ ವಿತ್ತದಲ್ಲಿ ಬಂದಳು, ಬಾನು ಅನ್ನುತ್ತ ವಿತ್ತದಲ್ಲಿ ಬಂದಳು.
ನಗ ಕತ್ಯಾನು ಅಥವಾ ಅಳ ಕತ್ಯಾನು, ಎಚ್ಚರ ಅದಾನು ಅಥವಾ ಮಲಗಿದಾನು, ನನ್ನ ಮನಸ್ಸಿಗೆ ಶಾಂತಿ ಇಲ್ಲ ಏನು, ನನ್ನ ಕಂದನ ಶವ ತೋರಿಸಿರಿ. ಸುಳ್ಳ ಸುಳ್ಳ ನನ್ಯಾಕ ಕಾಡತೀರಿ, ಹಗಲಿಯಾಗೈತಿ ನನಗ ಕೆಟ್ಟ ರಾತ್ರಿ, ನನ್ನ ಉಡಿಯಾಕ ಖಾಲಿ ಮಾಡತೀರಿ, ನನ್ನ ಕಂದನ ಶವ ತೋರಿಸಿರಿ.
ಬಾನು ಅನ್ನುತ್ತ ವಿತ್ತದಲ್ಲಿ ಬಂದಳು, ನನ್ನ ಕಂದನ ಶವ ತೋರಿಸಿರಿ. ಬಾನು ಅನ್ನುತ್ತ ವಿತ್ತದಲ್ಲಿ ಬಂದಳು.
ದುಷ್ಟ ಜನರೇ ನನ್ನ ಮಾತು ಕೇಳಿರಿ, ಫಾತಿಮಾನ ಸ್ವಸಿ ನಾನು ನೋಡಿರಿ, ಹೆಸರು ನಂದ ಬಾನು ಸಖಿ ನಾರಿ, ನನ್ನ ಕಂದನ ಶವ ತೋರಿಸಿರಿ. ದುಷ್ಟರೇ ನಿಮಗೆ ನಗಿ ಬರತೈತಿ, ನನ್ನ ಮನದಾಗ ಬೆಂಕಿ ಹತ್ತೈತಿ, ಕೂಸ ಇಲ್ಲದ ಕರುಳು ಮರಗತೈತಿ, ನನ್ನ ಕಂದನ ಶವ ತೋರಿಸಿರಿ.
ಬಾನು ಅನ್ನುತ್ತ ವಿತ್ತದಲ್ಲಿ ಬಂದಳು, ನನ್ನ ಕಂದನ ಶವ ತೋರಿಸಿರಿ. ಬಾನು ಅನ್ನುತ್ತ ವಿತ್ತದಲ್ಲಿ ಬಂದಳು.
ಅವಂದ ಸಣ್ಣ ಗೋರಿ ಹಡ್ಡತೀನಿ, ಆ ಗೋರಿ ಒಳಗ ಅವಂಗ ಮಲಗಸ್ತೀನಿ. ಮಣ್ಣಲ್ಲಿ ಮುಚ್ಚಿ ಮ್ಯಾಲಿ ಹೂ ಹಾಸತೀನಿ, ನನ್ನ ಕೂಸಿನ ಶವ ತೋರಿಸಿರಿ. ನನ್ನ ಹಾಲು ಮಾರ್ಬ್ಯಾರಿ ಹಾಳ, ಎಲ್ಲಿ ನನ್ನ ಹಾಲು ಕುಡಿಯುವ ಬಾಳ. ಇನ್ನು ಎಷ್ಟಂತ ಮಾಡ್ತೀರಿ ಗೋಳ, ನನ್ನ ಕಂದನ ಶವ ತೋರಿಸಿರಿ.
ಬಾನು ಅನ್ನುತ್ತ ವಿದ್ದದಲ್ಲಿ ಬಂದಳು, ನನ್ನ ಕಂದನ ಶವ ತೋರಿಸಿರಿ. ಬಾನು ಅನ್ನುತ್ತ ವಿದ್ದದಲ್ಲಿ ಬಂದಳು.
ಸ್ವಲ್ಪ ಸೈಡ್ ಸರಿ. ಇನ್ನೊಂದು ಇಟ್ಟು, ಇನ್ನೊಂದು ಇಟ್ಟು ಹಿಂದ್ಕಾಗ, ಇನ್ನೊಂದು ಇಟ್ಟು ಹಿಂದ್ಕಾಗ.
ಅಣ್ಣ, ಇನ್ನೊಂದು ಸ್ವಲ್ಪ, ಸ್ವಲ್ಪ, ಸ್ವಲ್ಪ.
ಏ, ದವಶ್ ಬಾ.
ಇಲ್ಲ, ಆಮೇಲೆ ಹಿಂಗೆ ಹಾಕ್ದೆ ಮುನ್ನ, ಆಮೇಲೆ ಹಾಕ್ತೇನೆ.
ಹಾಕ್ತ್ಯಾ?
ಎಷ್ಟು ಮಂದಿ ಕಾಯ್ತಾರೆ ಗೊತ್ತಾ? ಹಾಕ್ಲಿಲ್ಲ ಅಂದ್ರೆ. ಅಲ್ಲಿ ಮುಂದೆ ಹೋಗ್ರಿ ನೀವು, ಇಲ್ಲಿ ಬಂದ್ರಲ್ಲ, ಅಲ್ಲಿ ಮುಂದೆ ಹೋಗ್ರಿ.
ಅಲ್ಲಿ ನಿಲ್ಬಾರ್ದಂತ, ಸರಿ
ಅಲ್ಲೇ, ಅಲ್ಲೇ ಹೋಗ್ರಿ.
ಏ ಕಾಶಿಮಣ್ಣ.
ಏ ಅಣ್ಣ.
ಈ ಕಡೆ ಸರಿ.
ಸರಿ, ಸರಿ.
ಈ ಕಡೆ ಸರಿ.
ಸ್ವಲ್ಪ, ಸ್ವಲ್ಪ ಮುಂದೆ ಸರಿ ನೀವು.
ಏ ಮುನ್ನ, ಸರಿ.
ಸ್ವಲ್ಪ ಹಿಂದೆ ಸರಿ, ಹಿಂದೆ ಸರಿ. ಏ, ಸ್ವಲ್ಪ ಮುಂದೆ ಬರ್ರಿ.
ಡೋಲ್ ಮುಂದೆ ಬರ್ಲಿ.
ಒಂದು ನಿಮಿಷ ಸಮಾಧಾನ.
ತಡಿ, ತಡಿ ಅಣ್ಣ, ತಡಿ ಅಣ್ಣ.
ಸರಿ, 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 ಸರಿ. ನೀವು ಇನ್ನೊಂದು ಸ್ವಲ್ಪ ಮುಂದೆ ಬರ್ರಿ, ಸ್ವಲ್ಪ ಬಲಕ್ಕೆ ಆಗಲ್ಲ ಅಂದ್ರೆ ಇದೇ ಮಾಡ್ತಾರಲ್ಲ ಮ್ಯಾಗ.
ಇಲ್ಲಿ ತಡಿ, ಬೇರೆ ಕೆಲಸ. ಬಂದ್ರ, ಬಂದ್ರ. ಸರಿ ಹೋಗಪ್ಪ.
ಒಂದ ಭಾಳ ಉರ್ತೈತಲ್ಲದ್ರ? ಒಂದೇ ಜಾಸ್ತಿ ಉರ್ತದ?
ಇಲ್ಲ, ಅದು ಮತ್ತೆ ಭಾಳ ಇದು.
हाँ? माफी मांग रहा? अಯ್ಯೋ। <laughs> नहीं माफी मांग रहा रे। दिल से करे सो, घोड़े को क्या तकलीफ करे रे? हाँ। देखना रे तू। चूक होया।
क्या चूक गया? क्या चूक है रे?
अस्सलाम वालेकुम बे।
वालेकुम सलाम।
देख भाई, मेरा दिल भी खुश है, तेरा दिल भी खुश है क्या भाई? हाँ। जागो।
अरे, ಹಿಂದ್ ಒತ್ತ ಬಿಡಿ, ಹಂಗ ಹಿಂದ್ ಒತ್ತ.
दूध ला बे, दूध ला बे। दूध ला। बांटो बे। मिला को। बांटो।
खुश है तुझे?
हाँ।
खुश है?
हाँ।
हमना भी खुश है।
हाँ।
हमना भी खुश है।
हाँ। हाँ।
हमना भी खुश है ये।
हाँ। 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 वो बच्चे बुला बे।
तो मुझे तकलीफ हो रहा।
हाँ, हाँ, हाँ।
ए, मुर्गा।
ಏ, ಸರಿ ನೀವು ಎದ್ದು.
ಮುಂದ್ ಬರ್ರಿ.
ಅಣ್ಣ, ಸರಿ ನೀ.